ಸುರಪುರ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನ ಮಾನ್ಯ ತಹಶೀಲ್ದಾರರಾದ ಸರಕಾವಸ್ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಹಾಜರಿದ್ದರು. ಬಹುದಿನಗಳಿಂದ ಬಿಚ್ಚುಗತ್ತಿ ಓಣಿಯ ವಾಲ್ಮೀಕಿ ಮೂರ್ತಿಯನ್ನ ಹೊಸದಾಗಿ ಸ್ಥಾಪನೆ ಮಾಡಬೇಕು ಎಂದು ನಿರ್ಣಯಿಸಲಾಗಿತ್ತು ಮತ್ತು ಕ್ರೀಡೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ, ಸಾಹಿತ್ಯಗಾರರಿಗೆ, ಸಮಾಜದ ಹಿರಿಯ ಹೋರಾಟಗಾರರಿಗೆ, ಹೀಗೆ ಹಲವಾರು ಕ್ಷೇತ್ರದಲ್ಲಿ ಸಾಧನೆಗೈದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲು ತೀರ್ಮಾನಿಸಲಾಯಿತು.
ಎಲ್ಲ ತಾಲೂಕಿನ ಅಧಿಕಾರಿಗಳು ಇಲ್ಲ ಚರ್ಚೆ ಆಯ್ತು ಅಂತಲ್ಲ, ನಿಮ್ಮ ನಿಮ್ಮ ಇಲಾಖೆಯ ಜವಾಬ್ದಾರಿ ನೀವು ಸಂಪೂರ್ಣವಾಗಿ ನಿರ್ವಹಿಸಬೇಕು. ಆಮೇಲೆ ಇದು ಸಹ ಬಂದು ಮೇಡಮ್ ಬಂದು ಕೇಳೋದ್ರಲ್ಲಿ ಅರ್ಥ ಇರಲ್ಲ. ಈ ಆಫೀಸಲ್ಲಿ ಜಯಂತಿ ಮಾಡಿಲ್ಲ, ಆ ಆಫೀಸಲ್ಲಿ ಜಯಂತಿ ಮಾಡಿಲ್ಲ ಅಂತ ಆಗಬಾರ್ದು.
ಅಲ್ಲ ಸರ್.
ಕಡ್ಡಾಯ ಮಾಡಬೇಕು.
ಸರ್, ಒಂದು ಕಡೆ ಹಳ್ಳಿಯಾಗ ಎಲ್ಲ ಶಾಲೆಗಳಾಗ ಒಬ್ಬರು ಬಂದ ವಾಲ್ಮೀಕಿಯವರಿಗೆ ಉದಿ ಕಟ್ಟಿ ಬೆಳೆದ್ರಲ್ಲ ಶಾಲೆಗಳೆಲ್ಲ.
<laughs>
ತಾಲೂಕಾಗಿಲ್ಲ, ಎಲ್ಲಿ ಇಲ್ಲ.